ಆತ್ಮೀಯ ಬಿಸಿ ಊಟ ಮಾಡುವ ಕಾರ್ಮಿಕ ಸಂಗಾತಿಗಳೇ, ನಿಮ್ಮ ಸಂಖ್ಯೆ ಕರ್ನಾಟಕದಲ್ಲಿ ಒಂದು ಲಕ್ಷ ಹದಿನಾಲ್ಕು ಸಾವಿರ. ನೀವು ಕೆಲಸ ಮಾಡೋದು ಇಪ್ಪತ್ತೊಂಬತ್ತು ಸಾವಿರ ಹಳ್ಳಿಗಳಲ್ಲಿ, ಮೂಲೆ ಮೂಲೆಯಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಾ. ಐವತ್ತೇಳು ಸಾವಿರ ಸ್ಕೂಲ್ಸ್ ಇದೆ. ನೀವು ಬೆಳಗ್ಗೆ ಮನೆ ಬಿಟ್ಟು ಹೋಗ್ತೀರಾ, ನಾಲ್ಕು ತಾಸು ಅಂತಾರೆ, ನೀವು ಮಾಡೋ ಕೆಲಸ ಏಳು ತಾಸು ಎಂಟು ತಾಸು ಆಗುತ್ತೆ. ನಿಮ್ಗೆ ಕೊಡೋ ಸಂಬಳ ಏನು? ಕೇವಲ ನಾಲ್ಕು ಸಾವಿರದ ಆರುನೂರು, ನಾಲ್ಕು ಸಾವಿರದ ಏಳ್ನೂರು. ನೀವು ಪ್ರತಿ ಮಗುಗೆ, ಮಗು ದೇಶದಲ್ಲಿ ಹುಟ್ಟಿದೆ ಅಂದರೆ ಬರೀ ಹೊಟ್ಟೆ ಬಾಯಲ್ಲಿ ಹುಟ್ಟಿಲ್ಲ, ಎರಡು ಕೈ ಎರಡು ಕಾಲು ತಲೆ ಇದೆ. ದೇಶ ದೇಶಕ್ಕೋಸ್ಕರ ಯುದ್ಧ ಮಾಡುವ ಮಗುವನ್ನು ಸಾಕುವ ಕೆಲಸವನ್ನು ಈ ಕಾರ್ಮಿಕ ಸಂಗಾತಿಗಳು ಮಾಡ್ತಾ ಇದ್ದಾರೆ. ಬೆಳಗ್ಗೆ ಬ ನಡ್ಕೊಂಡು ಬರ್ತಾರೆ, ಸೈಕಲಲ್ಲಿ ಬರ್ತಾರೆ, ಬಂದು ಹಾಲು ಕಾಯಿಸ್ತಾರೆ, ರಾಗಿ ಮಾಲ್ಟ್ ಮಾಡ್ತಾರೆ, ಅನ್ನ ಸಾಂಬಾರು ಮಾಡ್ತಾರೆ, ಮೊಟ್ಟೆ ಬೇಯಿಸ್ತಾರೆ, ಮಗುಗೆ ತಿನ್ನಿಸ್ತಾರೆ. ಇವರಿಲ್ಲ ಅಂದರೆ ಮಗು ಏನಾಗೋದು? ಇವತ್ತು ಮಗುವು ನಾಳೆ ದೇಶದ ಮನುಷ್ಯರು, ದೇಶವನ್ನು ಕಾಪಾಡೋರು. ಇವ್ರಿಗೆ ಪಿ ಎಫ್ ಕೊಡಲ್ಲ, ಇ ಎಸ್ ಐ ಕೊಡಲ್ಲ. ಇವ್ರದ್ದು ಡಿಮ್ಯಾಂಡ್ ಏನು? ಕಾರು ಕೊಡಿ, ಬಂಗ್ಲಾ ಕೊಡಿ ಅಂತ ಕೇಳ್ತಾ ಇದ್ದಾರಾ? ಕೇಳೋದು ಕನಿಷ್ಠ ವೇತನ ಕೊಡಿ, ಇಪ್ಪತ್ತು ಸಾವಿರ ಸಂಬಳ ಕೊಡಿ, ಪಿ ಎಫ್ ಕೊಡಿ, ಇ ಎಸ್ ಐ ಕೊಡಿ, ಕೆಲಸದ ಭದ್ರತೆ, ಸಂಬಳದ ಭದ್ರತೆ, ಸಾಮಾಜಿಕ ಭದ್ರತೆ ಕೊಡಿ. ಅದು ನಮ್ಮ ಸಂವಿಧಾನದಲ್ಲಿ ಇದೆ. ನೀವು ಸಂವಿಧಾನ ವಿರೋಧಿಗಳ ಬರೀ ಕೇವಲ ನಾಲ್ಕು ಸಾವಿರದ ಆರುನೂರು ಏಳ್ನೂರು ಕೊಡ್ತಾ ಇದ್ದೀರಾ. ನಿಮಗೆ ಸಂಬಳ ಕೊಡೋಕ್ಕೆ ಹೋಗ್ತಾ ಇಲ್ಲ ಅಂದರೆ ನಿಮ್ಗೆ ಆಡಳಿತ ಮಾಡೋಕ್ಕೆ ಹೋಗ್ತಾ ಇಲ್ಲ ಅನ್ನೋದು ಅರ್ಥ. ನೀವು ನಾಲ್ಕು ಸಾವಿರದ ಆರುನೂರು ಏಳ್ನೂರು ಬದುಕ್ತೀರಾ? ಬೆಂಗಳೂರಲ್ಲಿ ಇಬ್ಬರು ಜನ ಊಟ ಮಾಡಿದ್ರೇನೋ ಹತ್ತು ಸಾವಿರ ರೂಪಾಯಿ ಆಗುತ್ತೆ. ಒಂದು ಪಟ್ಟು ಊಟದ ಖರ್ಚುನು ನಮ್ಗೆ ಕೊಡ್ತಾ ಇಲ್ವಲ್ಲ, ಏನು ನ್ಯಾಯ ಇದು? ಇದರಲ್ಲಿ ಮನೆ ಬಾಡಿಗೆ ಕಟ್ಟೋಕ್ಕಾಗುತ್ತಾ? ಮಕ್ಕಳನ್ನ ಓದ್ಸೋಕ್ಕಾಗುತ್ತಾ? ಕಾಯಿಲೆ ಬಂದರೆ ಆ ದವಾಖಾನೆಗೆ ಹೋಗೋಕ್ಕಾಗುತ್ತಾ? ಎಂಥ ರಾಜ್ಯ ಇದು? ಇಡೀ ಪ್ರಪಂಚದಲ್ಲಿ ಕಡಿಮೆ ಕಮ್ ಸಂಬಳ ಅಂದರೆ ಅದು ನಮ್ಮ ಭಾರತ ದೇಶದ ಸಂಬಳ. ಇವರು ಎಲ್ಲರೂ ಕೂಡ ಯಾರು ಹೊರದೇಶದಿಂದ ಬಂದಿಲ್ಲ, ನಮ್ಮೂರು ಹೆಣ್ಣು ಮಕ್ಕಳು, ಹಿಂದೂ ಹೆಣ್ಣು ಮಕ್ಕಳು, ದೇಶಕ್ಕಾಗ ತ್ಯಾಗ ಮಾಡುವ ಹೆಣ್ಣು ಮಕ್ಕಳು. ಸಂಬಳ ಕೊಡಯ್ಯ, ಕೊಟ್ಟಿಲ್ಲ ಅಂದರೆ ಒಂದು ಲಕ್ಷ ಜನ ಬೆಂಗಳೂರು ಬಂದು ನಿಂತ್ಕೊಂಡ್ರೆ ಬುದ್ಧಿ ಬರುತ್ತೆ ನಿಮಗೆ. ಗೊತ್ತಿದೆ ನನಗೆ, ನಾವೆಲ್ಲ trade union, I F T U, ನಮ್ಮದು ಟ್ರೇಡ್ ಯೂನಿಯನ್ನು, ಯೂನಿಯನ್ ಟ್ರೇಡ್ ಮಾಡೋರು ಕೂಡ ಇದ್ದಾರೆ. ಅದರಿಂದ ಟ್ರೇಡ್ ಯೂನಿಯನ್ನಲ್ಲಿ ನೀವು ಸೇರಬೇಕು. I F T U ಜಿಂದಾಬಾದ್. ನಿಮಗೆ ಒಳ್ಳೆ ಸಂಬಳ ಸಿಗಲಿ, ಎಲ್ಲ ಭದ್ರತೆ ಸಿಗಲಿ, ಹೋರಾಟ ಒಂದೇ ದಾರಿ ಎಂದು ನಾನು ಹೇಳ್ತಾ ಇದ್ದೀನಿ. ನನ್ನ ಹೆಸರು ಬಾಲನ್, ಬೆಂಗಳೂರಲ್ಲಿ ಅಡ್ವೊಕೇಟ್ ಆಗಿದ್ದೀನಿ. Thank ಸಂಗಾತಿಗಳೇ, ನಿಮ್ಮ ಸಂಖ್ಯೆ ಕರ್ನಾಟಕದಲ್ಲಿ ಒಂದು ಲಕ್ಷ ಹದಿನಾಲ್ಕು ಸಾವಿರ. ನೀವು ಕೆಲಸ ಮಾಡೋದು ಇಪ್ಪತ್ತೊಂಬತ್ತು ಸಾವಿರ ಹಳ್ಳಿಗಳಲ್ಲಿ, ಮೂಲೆ ಮೂಲೆದಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಾ. ಐವತ್ತೇಳು ಸಾವಿರ ಸ್ಕೂಲ್ಸ್ ಇದೆ. ನೀವು ಬೆಳಗ್ಗೆ ಮನೆ ಬಿಟ್ಟು ಹೋಗ್ತೀರಾ, ನಾಲ್ಕು ತಾಸು ಅಂತಾರೆ, ನೀವು ಮಾಡೋ ಕೆಲಸ ಏಳು ತಾಸು ಎಂಟು ತಾಸು ಆಗುತ್ತೆ. ನಿಮ್ಗೆ ಕೊಡೋ ಸಂಬಳ ಏನು? ಕೇವಲ ನಾಲ್ಕು ಸಾವಿರದ ಆರುನೂರು, ನಾಲ್ಕು ಸಾವಿರದ ಏಳ್ನೂರು. ನೀವು ಪ್ರತಿ ಮಗುಗೆ, ಮಗು ದೇಶದಲ್ಲಿ ಹುಟ್ಟಿದೆ ಅಂದರೆ ಬರೀ ಹೊಟ್ಟೆ ಬಾಯಲ್ಲಿ ಹುಟ್ಟಿಲ್ಲ, ಎರಡು ಕೈ ಎರಡು ಕಾಲು ತಲೆ ಇದೆ. ದೇಶ ದೇಶಕ್ಕೋಸ್ಕರ ಯುದ್ಧ ಮಾಡುವ ಮಗುವನ್ನು ಸಾಕುವ ಕೆಲಸವನ್ನು ಈ ಕಾರ್ಮಿಕ ಸಂಗಾತಿಗಳು ಮಾಡ್ತಾ ಇದ್ದಾರೆ. ಬೆಳಗ್ಗೆ ಬ ನಡ್ಕೊಂಡು ಬರ್ತಾರೆ, ಸೈಕಲಲ್ಲಿ ಬರ್ತಾರೆ, ಬಂದು ಹಾಲು ಕಾಯಿಸ್ತಾರೆ, ರಾಗಿ ಮಾಲ್ಟ್ ಮಾಡ್ತಾರೆ, ಅನ್ನ ಸಾಂಬಾರು ಮಾಡ್ತಾರೆ, ಮೊಟ್ಟೆ ಬೇಯಿಸ್ತಾರೆ, ಮಗುಗೆ ತಿನ್ನಿಸ್ತಾರೆ. ಇವ್ರಿಲ್ಲ ಅಂದ್ರೆ ಮಗು ಏನಾಗೋದು? ಇವತ್ತು ಮಗುವು ನಾಳೆ ದೇಶದ ಮನುಷ್ಯರು, ದೇಶವನ್ನ ಕಾಪಾಡೋರು. ಇವ್ರಿಗೆ ಪಿ ಎಫ್ ಕೊಡಲ್ಲ, ಇ ಎಸ್ ಐ ಕೊಡಲ್ಲ. ಇವ್ರದ್ದು ಡಿಮ್ಯಾಂಡ್ ಏನು? ಕಾರು ಕೊಡಿ, ಬಂಗ್ಲಾ ಕೊಡಿ ಅಂತ ಕೇಳ್ತಾ ಇದ್ದಾರಾ? ಕೇಳೋದು ಕನಿಷ್ಠ ವೇತನ ಕೊಡಿ, ಇಪ್ಪತ್ತು ಸಾವಿರ ಸಂಬಳ ಕೊಡಿ, ಪಿ ಎಫ್ ಕೊಡಿ, ಇ ಎಸ್ ಐ ಕೊಡಿ, ಕೆಲಸದ ಭದ್ರತೆ, ಸಂಬಳದ ಭದ್ರತೆ, ಸಾಮಾಜಿಕ ಭದ್ರತೆ ಕೊಡಿ. ಅದು ನಮ್ಮ ಸಂವಿಧಾನದಲ್ಲಿ ಇದೆ. ನೀವು ಸಂವಿಧಾನ ವಿರೋಧಿಗಳ ಬರೀ ಕೇವಲ ನಾಲ್ಕು ಸಾವಿರದ ಆರುನೂರು ಏಳ್ನೂರು ಕೊಡ್ತಾ ಇದ್ದೀರಾ. ನಿಮಗೆ ಸಂಬಳ ಕೊಡೋಕ್ಕೆ ಹೋಗ್ತಾ ಇಲ್ಲ ಅಂದರೆ ನಿಮ್ಗೆ ಆಡಳಿತ ಮಾಡೋಕ್ಕೆ ಹೋಗ್ತಾ ಇಲ್ಲ ಅನ್ನೋದು ಅರ್ಥ. ನೀವು ನಾಲ್ಕು ಸಾವಿರದ ಆರುನೂರು ಏಳ್ನೂರು ಬದುಕ್ತೀರಾ? ಬೆಂಗಳೂರಲ್ಲಿ ಇಬ್ಬರು ಜನ ಊಟ ಮಾಡಿದ್ರೇನೋ ಹತ್ತು ಸಾವಿರ ರೂಪಾಯಿ ಆಗುತ್ತೆ. ಒಂದು ಪಟ್ಟು ಊಟದ ಖರ್ಚುನು ನಮ್ಗೆ ಕೊಡ್ತಾ ಇಲ್ವಲ್ಲ, ಏನು ನ್ಯಾಯ ಇದು? ಇದರಲ್ಲಿ ಮನೆ ಬಾಡಿಗೆ ಕಟ್ಟಕ್ಕಾಗುತ್ತಾ? ಮಕ್ಕಳನ್ನ ಓದ್ಸೋಕ್ಕಾಗುತ್ತಾ? ಕಾಯಿಲೆ ಬಂದರೆ ಆ ದವಾಖಾನೆಗೆ ಹೋಗೋಕ್ಕಾಗುತ್ತಾ? ಎಂಥ ರಾಜ್ಯ ಇದು? ಇಡೀ ಪ್ರಪಂಚದಲ್ಲಿ ಕಡಿಮೆ ಕಮ್ ಸಂಬಳ ಅಂದರೆ ಅದು ನಮ್ಮ ಭಾರತ ದೇಶದ ಸಂಬಳ. ಇವರು ಎಲ್ಲರೂ ಕೂಡ ಯಾರು ಹೊರದೇಶದಿಂದ ಬಂದಿಲ್ಲ, ನಮ್ಮೂರು ಹೆಣ್ಣು ಮಕ್ಕಳು, ಹಿಂದೂ ಹೆಣ್ಣು ಮಕ್ಕಳು, ದೇಶಕ್ಕಾಗ ತ್ಯಾಗ ಮಾಡುವ ಹೆಣ್ಣು ಮಕ್ಕಳು. ಸಂಬಳ ಕೊಡಯ್ಯ, ಕೊಟ್ಟಿಲ್ಲ ಅಂದರೆ ಒಂದು ಲಕ್ಷ ಜನ ಬೆಂಗಳೂರು ಬಂದು ನಿಂತ್ಕೊಂಡ್ರೆ ಬುದ್ಧಿ ಬರುತ್ತೆ ನಿಮಗೆ. ಗೊತ್ತಿದೆ ನನಗೆ, ನಾವೆಲ್ಲ trade union, I F T U, ನಮ್ಮದು ಟ್ರೇಡ್ ಯೂನಿಯನ್ನು, ಯೂನಿಯನ್ ಟ್ರೇಡ್ ಮಾಡೋರು ಕೂಡ ಇದ್ದಾರೆ. ಅದರಿಂದ ಟ್ರೇಡ್ ಯೂನಿಯನ್ನಲ್ಲಿ ನೀವು ಸೇರಬೇಕು. I F T U ಜಿಂದಾಬಾದ್. ನಿಮಗೆ ಒಳ್ಳೆ ಸಂಬಳ ಸಿಗಲಿ, ಎಲ್ಲ ಭದ್ರತೆ ಸಿಗಲಿ, ಹೋರಾಟ ಒಂದೇ ದಾರಿ ಎಂದು ನಾನು ಹೇಳ್ತಾ ಇದ್ದೀನಿ. ನನ್ನ ಹೆಸರು ಬಾಲನ್, ಬೆಂಗಳೂರಲ್ಲಿ ಅಡ್ವೊಕೇಟ್ ಆಗಿದ್ದೀನಿ. Thank ಸಂಗಾತಿಗಳೇ, ನಿಮ್ಮ ಸಂಖ್ಯೆ ಕರ್ನಾಟಕದಲ್ಲಿ ಒಂದು ಲಕ್ಷ ಹದಿನಾಲ್ಕು ಸಾವಿರ. ನೀವು ಕೆಲಸ ಮಾಡೋದು ಇಪ್ಪತ್ತೊಂಬತ್ತು ಸಾವಿರ ಹಳ್ಳಿಗಳಲ್ಲಿ, ಮೂಲೆ ಮೂಲೆಯಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಾ. ಐವತ್ತೇಳು ಸಾವಿರ ಸ್ಕೂಲ್ಸ್ ಇದೆ. ನೀವು ಬೆಳಗ್ಗೆ ಮನೆ ಬಿಟ್ಟು ಹೋಗ್ತೀರಾ, ನಾಲ್ಕು ತಾಸು ಅಂತಾರೆ, ನೀವು ಮಾಡೋ ಕೆಲಸ ಏಳು ತಾಸು ಎಂಟು ತಾಸು ಆಗುತ್ತೆ. ನಿಮ್ಗೆ ಕೊಡೋ ಸಂಬಳ ಏನು? ಕೇವಲ ನಾಲ್ಕು ಸಾವಿರದ ಆರುನೂರು, ನಾಲ್ಕು ಸಾವಿರದ ಏಳ್ನೂರು. ನೀವು ಪ್ರತಿ ಮಗುಗೆ, ಮಗು ದೇಶದಲ್ಲಿ ಹುಟ್ಟಿದೆ ಅಂದರೆ ಬರೀ ಹೊಟ್ಟೆ ಬಾಯಲ್ಲಿ ಹುಟ್ಟಿಲ್ಲ, ಎರಡು ಕೈ ಎರಡು ಕಾಲು ತಲೆ ಇದೆ. ದೇಶ ದೇಶಕ್ಕೋಸ್ಕರ ಯುದ್ಧ ಮಾಡುವ ಮಗುವನ್ನು ಸಾಕುವ ಕೆಲಸವನ್ನು ಈ ಕಾರ್ಮಿಕ ಸಂಗಾತಿಗಳು ಮಾಡ್ತಾ ಇದ್ದಾರೆ. ಬೆಳಿಗ್ಗೆ ಬ ನಡ್ಕೊಂಡು ಬರ್ತಾರೆ, ಸೈಕಲಲ್ಲಿ ಬರ್ತಾರೆ, ಬಂದು ಹಾಲು ಕಾಯಿಸ್ತಾರೆ, ರಾಗಿ ಮಾಲ್ಟ್ ಮಾಡ್ತಾರೆ, ಅನ್ನ ಸಾಂಬಾರು ಮಾಡ್ತಾರೆ, ಮೊಟ್ಟೆ ಬೇಯಿಸ್ತಾರೆ, ಮಗುಗೆ ತಿನ್ನಿಸ್ತಾರೆ. ಇವ್ರಿಲ್ಲ ಅಂದ್ರೆ ಮಗು ಏನಾಗೋದು? ಇವತ್ತು ಮಗುವು ನಾಳೆ ದೇಶದ ಮನುಷ್ಯರು, ದೇಶವನ್ನು ಕಾಪಾಡೋರು. ಇವ್ರಿಗೆ ಪಿ ಎಫ್ ಕೊಡಲ್ಲ, ಇ ಎಸ್ ಐ ಕೊಡಲ್ಲ. ಇವ್ರದ್ದು ಡಿಮ್ಯಾಂಡ್ ಏನು? ಕಾರು ಕೊಡಿ, ಬಂಗ್ಲಾ ಕೊಡಿ ಅಂತ ಕೇಳ್ತಾ ಇದ್ದಾರಾ? ಕೇಳೋದು ಕನಿಷ್ಠ ವೇತನ ಕೊಡಿ, ಇಪ್ಪತ್ತು ಸಾವಿರ ಸಂಬಳ ಕೊಡಿ, ಪಿ ಎಫ್ ಕೊಡಿ, ಇ ಎಸ್ ಐ ಕೊಡಿ, ಕೆಲಸದ ಭದ್ರತೆ, ಸಂಬಳದ ಭದ್ರತೆ, ಸಾಮಾಜಿಕ ಭದ್ರತೆ ಕೊಡಿ. ಅದು ನಮ್ಮ ಸಂವಿಧಾನದಲ್ಲಿ ಇದೆ. ನೀವು ಸಂವಿಧಾನ ವಿರೋಧಿಗಳ ಬರೀ ಕೇವಲ ನಾಲ್ಕು ಸಾವಿರದ ಆರುನೂರು ಏಳ್ನೂರು ಕೊಡ್ತಾ ಇದ್ದೀರಾ. ನಿಮಗೆ ಸಂಬಳ ಕೊಡೋಕ್ಕೆ ಹೋಗ್ತಾ ಇಲ್ಲ ಅಂದರೆ ನಿಮ್ಗೆ ಆಡಳಿತ ಮಾಡೋಕ್ಕೆ ಹೋಗ್ತಾ ಇಲ್ಲ ಅನ್ನೋದು ಅರ್ಥ. ನೀವು ನಾಲ್ಕು ಸಾವಿರದ ಆರುನೂರು ಏಳ್ನೂರು ಬದುಕ್ತೀರಾ? ಬೆಂಗಳೂರಲ್ಲಿ ಇಬ್ಬರು ಜನ ಊಟ ಮಾಡಿದ್ರೇನೋ ಹತ್ತು ಸಾವಿರ ರೂಪಾಯಿ ಆಗುತ್ತೆ. ಒಂದು ಪಟ್ಟು ಊಟದ ಖರ್ಚುನು ನಮ್ಗೆ ಕೊಡ್ತಾ ಇಲ್ವಲ್ಲ, ಏನು ನ್ಯಾಯ ಇದು? ಇದರಲ್ಲಿ ಮನೆ ಬಾಡಿಗೆ ಕಟ್ಟೋಕ್ಕಾಗುತ್ತಾ? ಮಕ್ಕಳನ್ನ ಓದ್ಸೋಕ್ಕಾಗುತ್ತಾ? ಕಾಯಿಲೆ ಬಂದರೆ ಆ ದವಾಖಾನೆಗೆ ಹೋಗೋಕ್ಕಾಗುತ್ತಾ? ಎಂಥ ರಾಜ್ಯ ಇದು? ಇಡೀ ಪ್ರಪಂಚದಲ್ಲಿ ಕಡಿಮೆ ಕಮ್ ಸಂಬಳ ಅಂದರೆ ಅದು ನಮ್ಮ ಭಾರತ ದೇಶದ ಸಂಬಳ. ಇವರು ಎಲ್ಲರೂ ಕೂಡ ಯಾರು ಹೊರದೇಶದಿಂದ ಬಂದಿಲ್ಲ, ನಮ್ಮೂರು ಹೆಣ್ಣು ಮಕ್ಕಳು, ಹಿಂದೂ ಹೆಣ್ಣು ಮಕ್ಕಳು, ದೇಶಕ್ಕಾಗ ತ್ಯಾಗ ಮಾಡುವ ಹೆಣ್ಣು ಮಕ್ಕಳು. ಸಂಬಳ ಕೊಡಯ್ಯ, ಕೊಟ್ಟಿಲ್ಲ ಅಂದರೆ ಒಂದು ಲಕ್ಷ ಜನ ಬೆಂಗಳೂರು ಬಂದು ನಿಂತ್ಕೊಂಡ್ರೆ ಬುದ್ಧಿ ಬರುತ್ತೆ ನಿಮಗೆ. ಗೊತ್ತಿದೆ ನನಗೆ, ನಾವೆಲ್ಲ trade union, I F T U ನಮ್ಮದು ಟ್ರೇಡ್ ಯೂನಿಯನ್ನು, ಯೂನಿಯನ್ ಟ್ರೇಡ್ ಮಾಡೋರು ಕೂಡ ಇದ್ದಾರೆ. ಅದರಿಂದ ಟ್ರೇಡ್ ಯೂನಿಯನ್ನಲ್ಲಿ ನೀವು ಸೇರಬೇಕು. I F T U ಜಿಂದಾಬಾದ್. ನಿಮಗೆ ಒಳ್ಳೆ ಸಂಬಳ ಸಿಗಲಿ, ಎಲ್ಲ ಭದ್ರತೆ ಸಿಗಲಿ, ಹೋರಾಟ ಒಂದೇ ದಾರಿ ಎಂದು ನಾನು ಹೇಳ್ತಾ ಇದ್ದೀನಿ. ನನ್ನ ಹೆಸರು ಬಾಲನ್, ಬೆಂಗಳೂರಲ್ಲಿ ಅಡ್ವೊಕೇಟ್ ಆಗಿದ್ದೀನಿ. Thank.